Hi hello fam, welcome back to our YouTube channel. ಇವತ್ತು ಶಿವ ಅವ್ರಿಗೆ ಕೆಲಸ ರಜೆ ಇತ್ತು ಅಂತ ಹೇಳಿ ನಾನು ಅವ್ರಿಗೆ ಒಂದು ಕೆಲಸನ ಕೊಟ್ಟಿದ್ದೆ. ಮನೆ ಹಿಂದೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಗಿಡ ಎಲ್ಲ ಬೆಳೆದಿದ್ದರಿಂದ ಫುಲ್ಲು ಕ್ಲೀನ್ ಮಾಡೋದಿತ್ತು. ಹಾಗೆ ನಮ್ಮ ಮನೆಯಿಂದ ಸೀತಾಫಲ ಕೂಡ ಬಿಟ್ಟಿದೆ ಇವಾಗ, ನೋಡ್ತಾ ಇರ್ಬೋದು ನೀವು. ಇವಾಗ ಸ್ವಲ್ಪ ನಮ್ಮ ಕಡೆ ಎಲ್ಲ ಹಳ್ಳಿ ಕಡೆ ಹಿತ್ಲು ಅಂತ ಕರೀತಾರೆ ಇದನ್ನು. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಸ್ಕೊತಾ ಇದ್ದೆ. ನಾವು ಒಂದು ಬಾಳೆ ಗಿಡನ ಹಾಕಿದ್ವಿ, ಅದು ಮಳೆಗೆ ಕೊಳೆತು ಈ ಥರ ಆಗೋಗಿತ್ತು. ಅದಕ್ಕೆ ಫಸ್ಟಿಗೆ ಅದನ್ನು ಶಿವು ಅವರು ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಪಾಪ ಅವ್ರಿಗೆ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೂ ಕೂಡ ಮನೇಲಿ ಒಂದು ಕೆಲಸ ಇದ್ದೇ ಇರುತ್ತೆ ಅವ್ರಿಗೆ. ಇನ್ನೇನು ತುಂಬ ದಿನವೇ ಆಗಿತ್ತು, ಈ ಮಳೆಗೆ ಎಲ್ಲ ತುಂಬ ಬೆಳೆದಿತ್ತು, ಸೆತ್ತೆ ಎಲ್ಲ ಬೆಳ್ಕೊಬಿಟ್ಟಿತ್ತು. ಅದರಿಂದ ನಾವು ಇವಾಗ ಹಿತ್ತಲನ್ನ ಕ್ಲೀನ್ ಮಾಡಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಮನೆ ಒಳಗಡೆ ನಿಂತ್ಕೊಂಡು ವೀಡಿಯೋನ ಮಾಡ್ಕೊತಾ ಇದ್ದೆ. ಹಿಂದ್ಲು ಮನೆ ಕಿಟಕಿ ಅಂತ ಕರಿತೀವಿ ಇದನ್ನು ನಾವು, ಅದರಿಂದ ಕಾಣ್ತಾ ಇತ್ತು. ಈ ಥರ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಅವ್ರು ಕೇಳ್ತಾ ಇದ್ದಾರೆ, ಗಿಡನ ಬಿಡೋದಾ ಅಥವಾ ನಗ್ಗಕ್ಕೆ ಬಿಡೋಣ ಅಂತ ಕೇಳ್ತಾ ಇದ್ದಾರೆ. ನಾನು ಸುಮ್ಮನೆ ಏನಕ್ಕೆ ಮಳೆಯಿಂದ ಎಲ್ಲ ಇದಾಗಿದೆ, ನಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅದು ಇನ್ನೇನು ಹಣ್ಣು ಬಿಡೋ ಸೀಸನಲ್ಲಿತ್ತು, ಆದರೂ ಇನ್ನೂ 2-3 ತಿಂಗಳು ಬೇಕು ಅಂತ ಅದನ್ನು ಈ ಥರ ಬೇಡ ಅಂತ ಕಟ್ ಮಾಡಿ ಇಡ್ತಾ ಇದ್ದಾರೆ ಶಿವು ಅವರು. ನೋಡ್ತಾ ಇರ್ಬೋದು ನೀವು. ಸಾಮಾನ್ಯವಾಗಿ ಹಳ್ಳಿ ಕಡೆ ಎಲ್ಲ ಹಿಂದೆ ಜಾಗ ಇದ್ದಾಗ ಹಿತ್ಲು ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕೂಡ ಹಿಂದಕ್ಕೆ ಹೋಗ್ತಾ ಇದ್ದೀನಿ ವೀಡಿಯೋ ಮಾಡೋದಕ್ಕೆ. ನೋಡ್ತಾ ಇರ್ಬೋದು, ಮಳೆ ಅಂತೂ ತುಂಬಾ ಇದೆ. ಇದು ಹಿಂದ್ಲು ಹಿಂದ್ಲು ಅಂತ ಕರಿತೀವಿ ನಾವು, ಹಿತ್ಲು ಅಂತಲೂ ಕರಿತೀವಿ. ಇದು ನಮ್ಮನೆ ಹಿಂದೆ ಇರುವ ಇಂಬಿ ಗಿಡ ಹಾಗೂ ಎರಳಿಕಾಯಿ ಗಿಡ ಹಾಗೆ ಸೀತಾಫಲ ನೀವು ನೋಡ್ತಾ ಇರ್ಬೋದು. ಈಗ ಸೀತಾಫಲ ಆಲ್ಮೋಸ್ಟ್ ಈಗ ಸೀಸನ್ ಆಗಿದೆ, ತುಂಬಾ ಬಿಟ್ಟಿದೆ ಗಿಡ ತುಂಬ. ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ಹಿಂದೆ ಕಡೆ ಹೋದೆ. ನೋಡ್ತಾ ಇರ್ಬೋದು, ಯಾರಿಗೆಲ್ಲ ಈ ಹಣ್ಣು ಗೊತ್ತು ಅನ್ನೋದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದು ಬಂದು ಇಂಬೆ ಗಿಡ, ಇದನ್ನು ಗಜನಿಂಬೆ ಅಂತ ಕರೀತಾರೆ. ಇನ್ನೂ ಬಿಟ್ಟಿಲ್ಲ ಇದು, ಬಿಟ್ಟಾಗ ನಾನು ಅದನ್ನು ಕೂಡ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಮಳೆಯೂ ಬರ್ತಾಯಿತ್ತು, ಆದರೂ ಕೂಡ ನಾನು ಹಿಂದುಗಡೆ ಹೋಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು 2-3 ದಿನದ ಇದು ಬಂದು ನುಗ್ಗೆ ಸೊಪ್ಪು. ಸಾಮಾನ್ಯವಾಗಿ ಸಿಟಿಯವ್ರಿಗೆಲ್ಲ ಇದನ್ನು ದುಡ್ಡು ಕೊಟ್ಟು ತಿಂತಾರೆ, ಹಳ್ಳಿ ಕಡೆಯೆಲ್ಲ ತುಂಬಾ ಸಿಗುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಮನೆ ಹಿಂದೆ ಇರುವ ವ್ಯೂ ಇದು. ಒಂದು ಇಂಬಿ ಗಿಡ ಹಾಕ್ಕೊಂಡಿದ್ದೀವಿ. ಹಾಗೆ ಈ ಸೈಡ್ ಬಂದರೆ ರಾಮ್ ಸೀತಾಫಲನೂ ಕೂಡ ಹಾಕ್ಕೊಂಡಿದ್ದೀವಿ. ಇದು ನಾವು ಹಾಕಿದ್ದಲ್ಲ, ನಾವು ಒಂದು ಹಣ್ಣು ತಿಂದು ಅದನ್ನು ಬಿತ್ತನ್ನು ಬಿಸಾಡಿದಾಗ ಹುಟ್ಟಿರೋ ಮೇಣ ಇದು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಈ ಥರ ವೀಡಿಯೋ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಬಿಟ್ಟಿದೆ ಮಳೆ, ಅದರಿಂದ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗಿಡದ ತುಂಬ ಬರೀ ಹಣ್ಣೇ ಬಿಟ್ಟಿದೆ ಈ ಸರಿ. ಹೋದ ಸರಿ ಏನು ಅಷ್ಟೇನು ಬಿಟ್ಟಿರಲಿಲ್ಲ, ಈ ಸರಿ ತುಂಬಾ ಹಣ್ಣು ಬಿಟ್ಟಿತ್ತು. ಹಾಗೆ ಇನ್ನೊಂದು 2-3 ಗಿಡ ಇತ್ತು ಬಾಳೆ ಗಿಡ ಅಂತ ಶಿವು ಅವರು ಅದನ್ನು ಕೂಡ ಗಿಡನ ಹಾಕ್ಕೊತಾ ಇದ್ದಾರೆ. ಏನಕ್ಕಪ್ಪ ಅಂತಂದರೆ ನಾವೀಗ ಹಬ್ಬ ಮಾಡಬೇಕಾದ್ರೆ ಎಡೆ ಇಕ್ಕೋಕ್ಕೆ ಬಾಳೆ ಎಲೆ ಬೇಕೇ ಬೇಕು, ಅದಕ್ಕೋಸ್ಕರನಾದ್ರು ಇರಲಿ ಅಂತ ಹಿಂದುಗಡೆ ಅವರು ಬಾಳೆ ಗಿಡನ ಹಾಕ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಇವಾಗ.
ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಮನೆ ಹಿಂದುಗಡೆ ಅಂತ ಕ್ಲೀನ್ ಮಾಡಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೇಚರ್ ಅಂತೂ ತುಂಬಾ ಮಳೆ ಇದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಈ ಗಿಡ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ನಾಗ್ದಾಡಿ ಸೊಪ್ಪು ಅಂತಲೂ ಕರೀತಾರೆ. ಈ ಇರ್ಲಿಕಾಯಿ ಗಿಡದಲ್ಲಿ ತುಂಬಾ ಕಾಯಿ ಬಿಟ್ಟಿತ್ತು, ನೋಡ್ತಾ ಇರ್ಬೋದು ನೀವು. ಇವಾಗ ಪುಟ್ ಪುಟ್ಟದಾಗಿ ಕಾಯಿ ಬಿಡ್ತಾ ಇದೆ. ಆಲ್ಮೋಸ್ಟ್ ಆ ಗಿಡಕ್ಕೆ ಇವಾಗ ಒಂದು 12 ವರ್ಷದ ಮೇಲೆ ಕಾಯಿ ಬಿಟ್ಟಿರೋದು ಅದು. ನೋಡ್ತಾ ಇರ್ಬೋದು, ಪಾಪ ಶಿವು ಅವರು ಮನೇಲಿದ್ದರೂ ಕೂಡ ಒಂದು ಕೆಲಸ ಇದ್ದೇ ಇರುತ್ತೆ ಅವ್ರಿಗೆ. ಇದನ್ನು ಕೂಡ ಅವರು ತಗೊಂಡೋಗಿ ಆ ಥರ ಇಟ್ಟರು. ನೋಡ್ತಾ ಇರ್ಬೋದು ನೀವು, ಇರ್ಲಿಕಾಯಿ ಇದು ಉಪ್ಪಿನಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆ ಹಿಂದುಗಡೆ ಇರುವ ಕಿಟಕಿ ಇದು, ನೋಡ್ತಾ ಇರ್ಬೋದು. ನಾನು ಈ ಥರ ವೀಡಿಯೋನ ಮಾಡ್ಕೊತಾ ಇದ್ದೆ. ಹಾಗೆ ಇವತ್ತೊಂದು ಸ್ವಲ್ಪ ನಾವು ಊರಿಗೆ ಹೋಗೋದಿತ್ತು, ಅದಕ್ಕೆ ಶಿವು ಅವರು ಸ್ನಾನ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ಸ್ನಾನಕ್ಕೂ ಮುಂಚೆ ಈ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ತುಂಬಾ ಸುಲಭ ಆಗುತ್ತೆ ಅಂತ ನಾನು ಫಸ್ಟಿಗೆ ಕ್ಲೀನ್ ಮಾಡಿಸ್ಕೊಡ್ತಾ ಇದ್ದೀನಿ ಹಿತ್ತಲನ್ನು. ನೋಡ್ತಾ ಇರ್ಬೋದು, ಮಳೆ ಕೂಡ ತುಂಬಾ ಬರ್ತಾಯಿತ್ತು, ಆದರೂ ಕೂಡ ನಾನು ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ಒಳಗಡೆ ಬಂದೆ. ನಾವಿವತ್ತು ಹೊರಗಡೆ ಹೋಗೋದ್ರಿಂದ ಸ್ವಲ್ಪ ಬ್ಯಾಂಗಲೆಲ್ಲ ಹಾಕೋಬೇಕಿತ್ತು. ನನಗೆ ಬ್ಲ್ಯಾಕ್ ಕಲರ್ ಬಳೆ ಅಂದರೆ ತುಂಬಾ ಇಷ್ಟ. ಬ್ಲ್ಯಾಕ್ ಕಲರಲ್ಲಿ ಮಧ್ಯೆ ಒಂದು ಗೋಲ್ಡ್ ಕಲರ್ ಬಳೆ ಹಾಕಿ ಈ ಥರ ಬಳೆ ಹಾಕೋದಂದರೆ ನನಗೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು, ಯಾರಿಗೆಲ್ಲ ಈ ಥರ ಬಳೆ ಹಾಕೊಳ್ಳೋಕ್ಕೆ ತುಂಬ ಇಷ್ಟ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ದಿನ ಆದಮೇಲೆ ನಾನು ಕಾಲ್ಗೆಜ್ಜೆನ ಹಾಕ್ಕೊತಾ ಇದ್ದೀನಿ, ಅದನ್ನು ಕೂಡ ಒಂದು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಸ್ನಾನ ಎಲ್ಲ ಮುಗಿಸಿ ನಾನು ಈ ಥರ ರೆಡಿ ಆಗ್ತಾಯಿದ್ದೀನಿ. ನನ್ನ ಔಟ್ಫಿಟ್ ಬಂದು ಈ ಥರ ಇದೆ. ಫಸ್ಟಿಗೆ ನಾನು ತಲೆನ ಬಾಚ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ನನ್ನ ಮೇಕಪ್ ಯಾವ ಥರ ಇರುತ್ತೆ ಸಿಂಪಲ್ಲಾಗಿ ಅನ್ನೋದನ್ನು ನಿಮ್ಮ ಜೊತೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಥರ ತಲೆನ ಬಾಚ್ಕೊಂಡು ನಂತರ ನಾನು ಮೇಕಪ್ನ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ನನಗಂತೂ ಈ ಥರ ತಲೆ ಬಾಚೋದು ಅಂದರೆ ತುಂಬಾ ಇಷ್ಟ. ಈ ಥರ ಸ್ಟೆಪ್ ಥರ ಹಾಕ್ಕೊತಾ ಇದ್ದೀನಿ, ನುಲ್ಕಿ ಜಡೆ ಥರ. ನಾನು ಎಲ್ಲಾರ ಹೋಗಬೇಕು ಅಂದರೆ ಕೂಡ ಈ ಥರನೇ ನಾನು ಜಡೆನ ಹಾಕೋದು. ನೋಡ್ತಾ ಇರ್ಬೋದು ನೀವು, ವೆರಿ ಸಿಂಪಲ್ ಹಾಗೆ ಬೇಗನೆ ಕೂಡ ಆಗುತ್ತೆ ಅಂತ ನಾನು ಈ ಥರ ತಲೆನ ಬಾಚ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕ್ಯಾಮ್ರಾನೇ ನೋಡಿ ನಾನು ತಲೆನ ಬಾಚ್ಕೊತಾ ಇದ್ದೀನಿ. ಫೈನಲಿ ತಲೆ ಎಲ್ಲ ಬಾಚಾಯಿತು. ಇವಾಗ ಜಡೆನ ಹಾಕ್ಕೊಂಡು ಈ ಥರ ಕಾಣ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ, ವೆರಿ ಸಿಂಪಲ್ಲಾಗಿ ಯಾವ ಥರ ಮೇಕಪ್ ಮಾಡೋದು ಅನ್ನೋದು ನಿಮ್ಮ ಜೊತೆ ತಿಳಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ನಾನು ಏನೂ ಕ್ರೀಮ್ ಹಾಕ್ಕೊಳ್ಳಲ್ಲ, ಫಸ್ಟಿಗೆ ನಾನು ಫೇರ್ ಆ್ಯಂಡ್ ಲವ್ಲಿನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇವಾಗ. ನನಗಂತೂ ಯಾವುದೇ ಥರ ಕ್ರೀಮ್ ಕೂಡ ಹಾಕ್ಕೊಳ್ಳಲ್ಲ, ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿ ಸುಣ್ಣವನ್ನು ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಕಾಜಲ್ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಸಿಂಪಲ್ ಅಂದರೆ ಸಿಂಪಲ್ಲಾಗಿ ನಾನು ಮೇಕಪ್ನ ಮಾಡ್ಕೊತಾ ಇದ್ದೀನಿ. ಇದು ಸ್ಟ್ರಾಬೆರಿದು ಒಂದು ಲಿಪ್ ಲೈನರನ್ನು ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಫೈನಲಿ ನಾನು ಈ ಥರ ಹಾಕಿ ಈಗ ಬೊಟ್ಟನ್ನು ಕೂಡ ಇಟ್ಕೊತಾ ಇದ್ದೀನಿ. ನನಗಂತೂ ಹಣೆಗಿಡೋದು ಅಂದರೆ ತುಂಬಾ ಇಷ್ಟ. ಹಳ್ಳಿ ಕಡೆ ಸಾಮಾನ್ಯವಾಗಿ ಅರಿಶಿನ ಕುಂಕುಮ ಈ ಥರ ಎಲ್ಲ ಹಾಕ್ಕೊಂಡ್ರೆ ತುಂಬಾ ಇಷ್ಟ ನನಗೆ ಈ ಥರ ರೆಡಿ ಆಗೋಕ್ಕೆ.
ರೆಡಿಯಾಗಿ ಹೊರಟ್ವಿ. ಮಳೆ ಕೂಡ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ನಾನು ಈ ಥರ ಹಾಕ್ಕೊಂಡೆ. ನಂತರ ನನಗೆ ಹೊಟ್ಟೆ ಹಸಿತಿತ್ತು ಅಂತ ಒಂದು ಸ್ವಲ್ಪ ಹೋಟ್ಲಿಗೆ ಹೋಗಿ ಹಾಗೆ ಮುಸ್ಕಿನ ಜೋಳನೂ ಕೂಡ ತಗೊಟ್ರು ಸಿಗುವವರು. ಆಲ್ಮೋಸ್ಟ್ ಹಬ್ಬ ಎಲ್ಲ ಮುಗಿಸಿ ನಾವು ಮಾರ್ನಿಂಗ್ ಹೊರಟ್ವಿ ಊರಿಗೆ. ನೋಡ್ತಾ ಇರ್ಬೋದು, ಈಗ ಬೆಳಗ್ಗೆ 8 ಗಂಟೆ ಆಗಿದೆ. ನಾವು ಊರಿಗೆ ಹೊರಟ್ವಿ. ನಾನು ಹಾಗೆ ಬರಬೇಕಾದ್ರೆ ಸೂರ್ಯಕಾಂತಿ ಹೂವನ್ನ ನೋಡೋದ್ರಿಂದ ಒಂದು ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಒಂದಷ್ಟು ವೀಡಿಯೋನ ಮಾಡ್ಕೊತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ನನ್ನ ಲೆಫ್ಟ್ ಸೈಡಲ್ಲಿ ಸೂರ್ಯಕಾಂತಿ ಹೂವು ಕೂಡ ಬಿಟ್ಟಿದೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು ಅಂತ ನಾನು ಒಂದು ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಂತೂ ವೆದರಂತೂ ತುಂಬಾ ಕೂಲಾಗಿತ್ತು, ನೋಡ್ತಾ ಇರ್ಬೋದು. ಈ ರೋಡ್ ಬಂದು ಗುಂಡ್ಲುಪೇಟೆ ರೋಡು ನಾವು ಹೋಗ್ತಾ ಇರೋದು. ಮಾರ್ನಿಂಗಿಂದನೇ ಇದು ನೋಡ್ತಾ ಇರ್ಬೋದು ನೀವು. ಹಾಗೆ ಹೋಗ್ತಾ ನಾವು ಇಲ್ಲಿ ಒಂದು ಕೇರಳದಲ್ಲಿ ಸಾಮಾನ್ಯವಾಗಿ ಮಳೆ ಆದರೆ ತುಂಬಾ ನಮ್ಮ ಸೈಡೆಲ್ಲ ಕೌಲಿ ಕಟ್ಟೆ ಇದೆಲ್ಲ ತುಂಬುತ್ತೆ. ಅದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ಕೊತಾ ಇದ್ದೆ. ಫೈನಲಿ ನಾವು ನಂಜನಗೂಡಿಗೆ ರೀಚ್ ಆದ್ವಿ. ರೀಚ್ ಆದ ನಂತರ ನಾವು ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಬಂದು ನೋಡಿದ್ರೆ ಹೊಳೆ ಎಲ್ಲ ತುಂಬಿತ್ತು ಅಂತ ವೆಹಿಕಲ್ನ ಯಾವುದೇ ವೆಹಿಕಲ್ನು ಕೂಡ ಬಿಡ್ತಿರಲಿಲ್ಲ. ಅದಿದ್ದರೆ ನಾವು ಶಾರ್ಟ್ಕಟ್ಟಲ್ಲಿ ಹೋಗೋಣ ಅಂತ ಅವರು ನನ್ನ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಹೊಳೆ ತುಂಬಿದೆ ಅಂತ ಬ್ಯಾರಿಕೇಡೆಲ್ಲ ಹಾಕ್ಬಿಟ್ಟಿದ್ರು. ಅದಕ್ಕೆ ನಾವು ಈ ಸೈಡ್ ಹೋಗೋಣ ಅಂತ ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು, ಕೇರಳದಲ್ಲಿ ಮಳೆ ಆದರೆ ನಮ್ಮ ನಂಜನಗೂಡು ಹೊಳೆಗೆ ತುಂಬಾ ನೀರು ಬರುತ್ತೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ನೀರು ಬಿಟ್ಟಿದ್ದಾರೆ ಹೊಳೆಗೆ. ನೋಡ್ತಾ ಇರ್ಬೋದು ನೀವು ಇವಾಗ. ಪಾಪ ಎಷ್ಟೋ ಜನಗಳಿಗೆ ಸಾವು ನೋವು ಉಂಟಾಗಿದೆ ಕೇರಳದಲ್ಲಿ. ನೋಡಿ, ಈ ಥರ ನೀರು ಬಿಟ್ಟಿದ್ದಾರೆ ಹೊಳೆಗೆ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡ್ತಾ ಇರ್ಬೋದು ಹೊಳೆ ಎಷ್ಟು ತುಂಬಿದೆ ಅಂತ. ಹಾಗೆ ನನ್ನ ವೀಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಬೇರೆ ಬೇರೆ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಇವತ್ತಿನ ವ್ಲಾಗ್ ಇದು, ಇವತ್ತಿನ ವ್ಲಾಗ್ ಇದಾಗಿತ್ತು. ಹಾಗೆ thank you for watching.